In this, we'll study about various stains used in histopathology. The first and foremost preliminary stain ಯಾವುದರಿಂದ ಮಾಡ್ತಾರೆ? H&E, hematoxylin and eosin. So hematoxylin preparations ಯಾವುದು? Absolute alcohol, alum, ammonium or potassium, distilled water and mercuric oxide. Next, various formulation, different types of hematoxylin ಯಾವುದು? Harris, Mayer's, Lillie Meyer's and Gill oxidized. Okay, these are the different hematoxylin. Eosin preparations ಹೆಂಗೆ ಮಾಡೋದು? Potassium dichromate, picric acid, 95% alcohol and distilled water. So ಇವಾಗ ಸ್ಟೇನಿಂಗ್ ಪ್ರೊಸೀಜರ್ ಏನು, ಸ್ಟೇನಿಂಗ್ ಹೆಂಗೆ ಮಾಡೋದು? ಫಸ್ಟ್ ವಾಟರ್ ವಾಶ್, ಆಮೇಲೆ ಹೆಮೆಟಾಕ್ಸಿಲಿನನ್ನು 5 to 10 minutes ಇಡಬೇಕು, ಪುನಃ ವಾಟರಲ್ಲಿ ವಾಶ್ ಮಾಡಬೇಕು. ಆಮೇಲೆ ಆ್ಯಸಿಡ್ ಆಲ್ಕೋಹಾಲಲ್ಲಿ ಒಂದು 2 to 3 dips, then water wash again. ಅದಾದಮೇಲೆ ಲಿಥಿಯಂ ಕಾರ್ಬೋನೇಟಲ್ಲಿ 1 ಮಿನಿಟ್ ಇಟ್ಟು ವಾಟರ್ ವಾಶ್ ಮಾಡಿ 50% ethyl alcohol for 15 dips, ಆಮೇಲೆ ಇಯೋಸಿನನ್ನು 20 ಸೆಕೆಂಡ್ಸ್, ಆಮೇಲೆ ethyl alcohol again 15 dips, ಆಮೇಲೆ ಝೈಲೀನಲ್ಲಿ ಹಾಕಿ ಕ್ಲಿಯರಿಂಗ್ ಏಜೆಂಟ್ ಹಾಕಿ ಆಮೇಲೆ ಮೌಂಟ್ ಮಾಡೋದು DPX ಅಲ್ಲಿ. ನೆಕ್ಸ್ಟ್ ಫ್ರೋಸನ್ ಸೆಕ್ಷನ್ ಅಂತ ಇರುತ್ತೆ. ಫ್ರೋಸನ್ ಸೆಕ್ಷನ್ ಅಂದರೆ ಏನು? ಆಪ್ರೇಷನ್ ಮಾಡ್ತಾ ಮಾಡ್ತಾ ಸ್ಯಾಂಪಲ್ ಕಳಿಸ್ತಾರೆ. ಸೊ ಇಮಿಡಿಯೇಟ್ಲಿ ರಿಪೋರ್ಟ್ ಬೇಕು, ಆದ್ದರಿಂದ the staining should be faster. So ಯಾವ ಸ್ಟೈನ್ ಮಾಡ್ತಾರೆ? ರ್ಯಾಪಿಡ್ H&E use ಮಾಡ್ತಾರೆ, ಅಥವಾ ಟಾಲಿಡಿನ್ ಬ್ಲೂ ಯೂಸ್ ಮಾಡ್ತಾರೆ, ಇಲ್ಲ ಫ್ಲಾಕ್ಸಿನ್ ಮಿಥಲಿನ್ ಬ್ಲೂ ಯೂಸ್ ಮಾಡ್ತಾರೆ. ಯಾವುದಕ್ಕೆ? ಫ್ರೋಸನ್ ಸೆಕ್ಷನಲ್ಲಿ. ಸೊ ಈ ರ್ಯಾಪಿಡ್ ಹೆಮೆಟಾಕ್ಸಿಲಿನ್ ಸ್ಟೈನ್ ಮಾಡೋದು ಹೆಂಗೆ? Rinse in tap water first, ಆಮೇಲೆ hematoxylin Harris for 2 minutes, ಅದಾದ ನಂತರ ಲಿಥಿಯಂ ಕಾರ್ಬೋನೇಟಲ್ಲಿ ವಾಶ್ ಮಾಡಿ, then tap ವಾಟರಲ್ಲಿ ಇಮಿಡಿಯೇಟ್ ವಾಶ್ ಮಾಡಿ, then 1% aqueous eosin for 10 to 25 seconds, ಆಮೇಲೆ ಟ್ಯಾಪ್ ವಾಟರಲ್ಲಿ ವಾಶ್ ಮಾಡಿ, then ಆಲ್ಕೋಹಾಲಲ್ಲಿ ಡಿಹೈಡ್ರೇಟ್ ಮಾಡಿ, ಝೈಲಿನಲ್ಲಿ ಕ್ಲಿಯರಿಂಗ್ ಏಜೆಂಟ್ ಮಾಡಿ, then DPX ಹಾಕಿ ಮೌಂಟ್ ಮಾಡೋದು. This is rapid H&E. ಅದೇ ಥರ ಟಾಲಿಡಿನ್ ಬ್ಲೂ ಸ್ಟೈನಿಂಗ್ ಹೆಂಗೆ? ಒಂದು ಸ್ಲೈಡ್ ಮೇಲೆ 1% ಟಾಲಿಡಿನ್ ಬ್ಲೂನನ್ನು ಒಂದು 10 ಸೆಕೆಂಡ್ಸ್ ಹಾಕಿ ವಾಟರ್ ವಾಶ್ ಮಾಡೋದು. This is immediate staining. Apart from these H&E, ಇದು ಪ್ರಿಲಿಮಿನರಿ, ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಎಲ್ಲದಕ್ಕೂ H&E stain ಮಾಡ್ತಾರೆ. ಅದು ಬಿಟ್ಟು ವೇರಿಯಸ್ ಸ್ಪೆಷಲ್ ಸ್ಟೈನ್ಸ್ ಇರುತ್ತೆ. ಸ್ಪೆಷಲ್ ಸ್ಟೈನ್ ಏನಕ್ಕೆ ಯೂಸ್ ಮಾಡ್ತಾರೆ? ಸ್ಪೆಷಲ್ ಸ್ಟ್ರಕ್ಚರ್ ಐಡೆಂಟಿಫೈ ಮಾಡೋಕ್ಕೆ. ಯಾವುದೆಲ್ಲ ಸ್ಪೆಷಲ್ ಸ್ಟೈನು? ಅಮೈಲಾಯ್ಡಿಗೆ ಏನು ಮಾಡ್ತಾರೆ? ಕಾಂಗೋ ರೆಡ್ ಅಥವಾ ಟಾಲಿಡಿನ್ ಬ್ಲೂ. ಕಾರ್ಬೋಹೈಡ್ರೇಟ್ಗೆ ಯಾವುದು? ಪರ್ ಐಡಿಕ್ ಆಸಿಡ್ ಸ್ಕಿಫ್ ಪಾಸ್ ಅಥವಾ ಮ್ಯೂಸಿಕಾರ್ಮಿನ್ ಅಥವಾ ಆಲ್ಷಿಯನ್ ಬ್ಲೂ ಅಥವಾ combined alcian blue and PAS. Connective tissue stain ಯಾವುದು? ವಾನ್ ಗೀಸನ್, ಮೇಸನ್ ಟ್ರೈಕೋಮ್ ಅಥವಾ PTAH stands for phosphotungstic acid hematoxylin stain, Verhoeff stain, ಅದೆಲ್ಲ ಯೂಸ್ ಮಾಡೋದು various special stain for special structures. ಅದೇ ಥರ ಲಿಪಿಡ್ ನೋಡೋಕೆ ಯಾವುದು? Oil red, Sudan black, osmium tetroxide. Various micro organism stain ಯಾವುದು? Gram stain, ZN stain, ZN TB ಬ್ಯಾಸಿಲೈಗೆ, fight white stain ಯಾವುದಕ್ಕೆ? ಲೆಪ್ರಾ ಬ್ಯಾಸಿಲೈಗೆ. ಅದೇ ಥರ Grocott silver methenamine stain, Giemsa stain ಅದೆಲ್ಲ ಯೂಸ್ ಮಾಡ್ತಾರೆ. ಓಕೆ, ಅದೇ ಥರ ನ್ಯೂರಲ್ ಟಿಶ್ಯೂಗೆ ಡಿಫ್ರೆಂಟ್ ಸ್ಟೇನ್ಸ್ ಇರುತ್ತೆ. ಪಿಗ್ಮೆಂಟ್ಸ್ ಆ್ಯಂಡ್ ಮಿನರಲ್ಸ್ ನೋಡೋಕೆ ಪ್ರೂಷಿಯನ್ ಬ್ಲೂ ಯಾವುದಕ್ಕೆ ಐರನ್ ಸ್ಟೇನ್, ಮೇಸನ್ ಟ್ರೈಕಾಮ್ ಯಾವುದು ಮೆಲನಿನ್ ನೋಡೋಕ್ಕೆ. ಅದೇ ಥರ ವಾನ್ ಕೋಸಲ್ಲಿ ಕ್ಯಾಲ್ಶಿಯಂ ನೋಡ್ಬೋದು. Okay, these are the different stains for various pigments and minerals. So H&E is a routine stain which is for preliminary test. Okay, then give a diagnostic information in most cases. ಅದೇ ಥರ ಸ್ಪೆಷಲ್ ಸ್ಟೇನ್ ಏನಕ್ಕೆ? Staining technique used to highlight various individual tissue component once we have preliminary information. H&E stain ಮಾಡೋದು, ಆವಾಗ ಪಿಂಕಿಶ್ ಹೋಮೋಜೀನಸ್ ಮೆಟೀರಿಯಲ್ ಕಾಣಿಸುತ್ತೆ, ಅಮೈಲಾಯ್ಡ್ ಅಂತ ಡೌಟ್ ಬರುತ್ತೆ. ಆವಾಗ ಅಮೈಲಾಯ್ಡ್ ಸ್ಟೈನ್ ಕಾಂಗೋ ರೆಡ್ ಮಾಡೋದು. ಸೊ ಒಂದು ವೇಳೆ ಪಾಸಿಟಿವ್ ಬಂದರೆ it is amyloid. So preliminary stain with H&E, Congo red is a special stain for the diagnosis of amyloid. So ಅದೇ ಥರ ಈ ಸ್ಪೆಷಲ್ ಸ್ಟೈನನ್ನು ಕ್ಲಾಸಿಫೈ ಮಾಡೋದು ಹೆಂಗೆ? Carbohydrate stain, amyloid stain, nucleic acid stain, lipid stain, various micro organism stain, connective tissue stain, pigments and mineral stain. So carbohydrate stain ನಮ್ಗೆ ಗೊತ್ತು ಯಾವುದೆಲ್ಲ: periodic acid Schiff, PAS stain, Alcian blue stain ಅಥವಾ combined Alcian blue and PAS stain, mucicarmine technique, colloidal iron technique, metachromatic stain, iron staining for glycogen. Okay, then PAS cells, PAS stain ಮಾಡಿದರೆ ಏನೆಲ್ಲ ಪಾಸಿಟಿವ್ ಬರುತ್ತೆ? ಗ್ಲೈಕೋಜನ್ ಇದ್ದರೆ ಪಾಸಿಟಿವ್ ಬರುತ್ತೆ, ಸ್ಟಾರ್ಚ್ ಇದ್ದರೆ ಪಾಸಿಟಿವ್ ಬರುತ್ತೆ, ಮ್ಯೂಸಿನ್ ಇದ್ದರೆ ಪಾಸಿಟಿವ್ ಬರುತ್ತೆ. ಅದೇ ಥರ ಸೆಲ್ ಇದು ಬೇಸ್ ಸೆಲ್ ಇರುತ್ತೆ, ಸೆಲ್ ಯಾವುದ್ರ ಮೇಲೆ ಕೂತಿರುತ್ತೆ? ಬೇಸ್ಮೆಂಟ್ ಮೆಂಬ್ರೇನ್ ಮೇಲೆ. ಸೊ ಈ ಬೇಸ್ಮೆಂಟ್ ಮೆಂಬ್ರೇನ್ ಸಹ ಪಾಸ್ ಸ್ಟೈನಲ್ಲಿ ಪಾಸಿಟಿವ್ ಬರುತ್ತೆ. ಅದೇ ಥರ ಫಂಗಸ್, ವೇರಿಯಸ್ ಫಂಗಸನ್ನು ಡಯಾಗ್ನೋಸ್ ಮಾಡೋಕ್ಕೆ PAS stain we can use. So Alcian blue stain ಮ್ಯೂಸಿನ್ನಿಗೆ. So ಇವಾಗ ಇಂಟೆಸ್ಟೈನಲ್ಲಿ ಮ್ಯೂಕಸ್ ಎಪಿಥೀಲಿಯಮಲ್ಲಿ ಗಾಬ್ಲೆಟ್ ಸೆಲ್ ಇರುತ್ತೆ. ಗಾಬ್ಲೆಟ್ ಸೆಲ್ಲಲ್ಲಿ ಏನಿರುತ್ತೆ? ಮ್ಯೂಸಿನ್ ಇರುತ್ತೆ. ಆ ಮ್ಯೂಸಿನ್ ಎಲ್ಲ ಆಲ್ಶಿಯನ್ ಬ್ಲೂ ಮಾಡಿದಾಗ ಬ್ಲೂ ಕಲರಲ್ಲಿ ಕಾಣಿಸುತ್ತೆ. ಓಕೆ, ಸೊ ಅಮೈಲಾಯ್ಡ್ ಅಂದರೆ ಏನು? ಸೆಲ್ ಇದು ಹೊರಗಡೆ ಪಿಂಕಿಶ್ ಹೋಮೋಜಿನಸ್ ಇಯೋಸಿನೋಫಿಲಿಕ್ ಮೆಟೀರಿಯಲ್ ಇದ್ದರೆ ಅಮೈಲಾಯ್ಡ್. ಸೊ ಇದು ಅಮೈಲಾಯ್ಡ್ ಕಾಂಗೋ ರೆಡ್ ಮಾಡಿದಾಗ ಅಮೈಲಾಯ್ಡ್ ಹಿಂಗೆ ಕಾಣಿಸುತ್ತೆ. ಓಕೆ, ಸೊ ಅದೇ ಥರ ಸ್ಪೈರೋಕಿಟ್ಸನ್ನು ಡಿಟೆಕ್ಟ್ ಮಾಡೋಕ್ಕೆ we can use Warthin Starry method. ಅದು ಸ್ಪೈರೋಕಿಟ್ಸ್ ಇದ್ದರೆ ಬ್ಲ್ಯಾಕ್ ಕಲರ್ ಕಾಣಿಸುತ್ತೆ, ಬ್ಯಾಕ್ಗ್ರೌಂಡ್ ಎಲ್ಲ ಗೋಲ್ಡನ್ ಎಲ್ಲೋ ಇರುತ್ತೆ. ಸೊ ಬ್ಯಾಕ್ಗ್ರೌಂಡ್ ಎಲ್ಲ ಗೋಲ್ಡನ್ ಎಲ್ಲೋ, ಸ್ಪೈರೋಕಿಟ್ಸ್ ಎಲ್ಲ ಬ್ಲ್ಯಾಕ್ ಕಲರ್. ಅದೇ ಥರ ಫಂಗಲ್ ಸ್ಟೈನ್ ಯಾವುದು important? GMS, Gomori methenamine silver nitrate stain. Okay, so Cryptococcus ಒಂದು ಫಂಗಸ್. ಓಕೆ, ಅದು ಬ್ಲ್ಯಾಕ್ ಕಲರಲ್ಲಿ ಕಾಣಿಸುತ್ತೆ GMS stain ಮಾಡಿದಾಗ. ಸೊ ಅದೇ ಥರ ಕನೆಕ್ಟಿವ್ ಟಿಶ್ಯೂ ಅಂದರೆ ಏನು? ಸೆಲ್ಸಿಗೆಲ್ಲ ಒಂದು ಸಪೋರ್ಟ್ ಕೊಡುತ್ತೆ. ಸೊ ಈ ಕನೆಕ್ಟಿವ್ ಟಿಶ್ಯೂನೆಲ್ಲ ಇವಾಗ ಕೊಲಾಜನ್ಗೆ ಯಾವುದು ಯೂಸ್ ಮಾಡ್ತಾರೆ? ಮೇಸನ್ ಟ್ರೈಕೋಮ್, ವಾನ್ ಗೀಸನ್ ಅಥವಾ phosphotungstic acid hematoxylin, PAS stains collagen ಫೈಬರ್ಸನ್ನು detect ಮಾಡುತ್ತೆ. These are the special stain. So important ಆಗಿ H&E, hematoxylin and eosin stain ಮಾಡ್ತಾರೆ. ಫ್ರೋಸನ್ ಸೆಕ್ಷನ್ಗೆ ರ್ಯಾಪಿಡ್ ಸ್ಟೈನ್ ಮಾಡ್ತಾರೆ. ಆಮೇಲೆ ವೇರಿಯಸ್ ಸ್ಟ್ರಕ್ಚರ್ಸ್, ಇಂಪಾರ್ಟೆಂಟ್ ಸ್ಟ್ರಕ್ಚರ್ಸ್ ಯಾವುದೆಲ್ಲ, ಕಾರ್ಬೋಹೈಡ್ರೇಟ್ ನೋಡೋಕ್ಕೆ, ಲಿಪಿಡ್ ನೋಡೋಕ್ಕೆ, ನರ್ವ್ ಟಿಶ್ಯೂ ನೋಡೋಕ್ಕೆ, ಅಮೈಲಾಯ್ಡ್ ನೋಡೋಕ್ಕೆ, ಅಥವಾ ಯಾವ್ದಾದ್ರು ಆರ್ಗ್ಯಾನಿಸಮ್ ಇದ್ದರೆ ಅದನ್ನೆಲ್ಲ ಐಡೆಂಟಿಫೈ ಮಾಡೋಕ್ಕೆ ಅದಕ್ಕೆ ಬೇಕಾಗಿರೋ ಸ್ಟೈನನ್ನು ಯೂಸ್ ಮಾಡ್ತಾರೆ. Those are called special stains.